ಶ್ರೀರಾಮುಲು ಹಾಗೂ ಜನಾರ್ದನ ರೆಡ್ಡಿಯವರ ಮಧ್ಯೆ ಫೈಟ್ ಇರೋದ್ರಿಂದ ಶ್ರೀರಾಮುಲು ಅವರು ಕಾಂಗ್ರೆಸ್ ಸೇರ್ಪಡೆ ಆಗಬಹುದು ಅನ್ನುವಂಥ ಒಂದಷ್ಟು ವಿಚಾರಗಳು ಕೂಡ ಚರ್ಚೆ ಆಗ್ತಾ ಇದ್ದಾವೆ. ಹಾಗಾಗಿ ರಾಮುಲು ಅವರು ಪಕ್ಷ ಸೇರ್ಪಡೆ ಬಗ್ಗೆ ಅಧ್ಯಕ್ಷರು ತೀರ್ಮಾನ ಮಾಡ್ತಾರೆ. ಬಿಜೆಪಿ ಒಡೆದ ಮನೆಯಾಗಿದೆ, ಮೂರ್ ಬಾಗ್ಲಲ್ಲ ಆರ್ ಬಾಗಿಲಾಗಿದೆ. ಬಿಜೆಪಿ ಆಂತರಿಕ ಅಸಮಾಧಾನಕ್ಕೆ ಶಿವರಾಜ್ ತಂಗಡಗಿ ಲೇವಡಿ ಮಾಡಿದ್ದಾರೆ. ನಮ್ಮಲ್ಲಿ ಯಾವ ಲೀಡರ್ಶಿಪ್ಗೆ ಕಡಿಮೆ ಇಲ್ಲ, ಯಾರು ಯಾರನ್ನ ಮುಗಿಸುವ ಪ್ರಶ್ನೆ ಕೂಡ ಬರೋದಿಲ್ಲ. ಸತೀಶ್ ಜಾರಕಿಹೊಳಿ, ರಾಜಣ್ಣ ಇದ್ದಾರೆ, ರೆಡ್ಡಿ ಸುಳ್ಳು ಹೇಳ್ತಾರೆ ಅನ್ನೋದನ್ನ ರಾಮುಲು ಅವರೇ ಹೇಳಿದ್ದಾರೆ ಅಂತ ಶಿವರಾಜ್ ತಂಗಡಗಿ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಶ್ರೀರಾಮುಲು ಏನಾದರೂ ಕಾಂಗ್ರೆಸ್ ಸೇರ್ತಾರಾ ಅನ್ನೋದ್ರ ಬಗ್ಗೆ ಈಗಾಗಲೇ ಒಂದಷ್ಟು ಚರ್ಚೆಗಳು ಓಡಾಡ್ತಾ ಇರೋದ್ರಿಂದ ಅದ್ರ ಸಂಬಂಧ ಶಿವರಾಜ್ ತಂಗಡಗಿ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದ್ರ ಸಂಬಂಧ ಏನೇ ಇದ್ರೂ ಪಕ್ಷದ ಅಧ್ಯಕ್ಷರು ತೀರ್ಮಾನ ತೆಗೆದುಕೊಳ್ತಾರೆ. ಇನ್ನು ರೆಡ್ಡಿ ಅವರು ಏನ್ ಹೇಳಿದ್ರಲ್ಲ, ಸತೀಶ್ ಜಾರಕಿಹೊಳಿ ಅವರನ್ನ ಮುಗಿಸೋದಕ್ಕೆ ಶ್ರೀರಾಮುಲು ಪ್ಲಾನ್ ಮಾಡ್ತಾರೆ ಅಂತ, ಆ ರೀತಿ ಎಲ್ಲ ಆಗೋದಿಲ್ಲ. ರೆಡ್ಡಿ ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋದನ್ನ ರಾಮುಲು ಅವರೇ ಹೇಳಿದ್ದಾರೆ. ಹಾಗಾಗಿ ಯಾರನ್ನ ಯಾರು ಮುಗಿಸೋದಕ್ಕಾಗಲ್ಲ ಅಂತ ಶಿವರಾಜ್ ತಂಗಡಗಿ ಮಾತನಾಡಿದ್ದಾರೆ.
ಸರ್, ಒಂದು ಅವ್ರವ್ರೊಳಗೆ ಕಚ್ಚಾಟ ಇರೋದ್ರಿಂದ ಸುಮ್ಮ ಕಾಂಗ್ರೆಸ್ದ ಮೇಲೆ ಕಾಂಗ್ರೆಸ್ಸಿಗೆ ಬರ್ತಾ ಇದ್ದಾರೆ, ಕಾಂಗ್ರೆಸ್ಸಿಗೆ ಕರಿತಾ ಇದ್ದಾರೆ ಅನ್ನೋ ಮಾತು ನಡೀತಾ ಇದೆ. ಆದರೆ ಅದನ್ನು ಭಾಳ ಸ್ಪಷ್ಟೀಕರಣ ರಾಜ್ಯದ ಅಧ್ಯಕ್ಷರೇ ಕೊಟ್ಟಿದ್ದಾರೆ. ಬೇಕಂತಲೇ ಶ್ರೀರಾಮುಲು ಅವ್ರನ್ನ ಪಾರ್ಟಿ ಬಿಟ್ಟು ಹೊರಗೆ ಹಾಕಕ್ಕೆ ಜನಾರ್ದನ್ ರೆಡ್ಡಿ ಅವರು ಈ ಹೇಳಿಕೆಯನ್ನು ಕೊಡ್ತಿರ್ಬೋದು ಅಂತಂದು. ಅದಕ್ಕೆ ಈಗ ಅವ್ರ ಮನೆ ಒಡೆದ ಮನೆ ಆಗಿದೆ BJP ಅವ್ರದ್ದು. ಮನೆ ಒಂದು 3 ಬಾಗಲಲ್ಲ, ಈಗ 6 ಬಾಗಲ ಅದು. ಅದಕ್ಕೆ ಅವ್ರ ಬಗ್ಗೆ ಮಾತಾಡೋಂಥ ಅವಶ್ಯಕತೆ ಇಲ್ಲ. ನಮ್ಮ ಪಕ್ಷಕ್ಕೆ ಯಾರು ಬಂದರೂ ಕರ್ಕೊಳೋದು, ಇದು ಮಾಡೋದು, ಸ್ವಾಗತ ಮಾಡೋದು ಅದು ರಾಜ್ಯದ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು.
ನಿಮ್ದು 12 ಬಾಗಿಲಾಗೈತೆ
ನಮ್ಮದು ಯಾವುದು 12 ಬಾಗಲನ್ನ ಪ್ರಶ್ನೆ ಇಲ್ಲ ಇಲ್ಲ ಇಲ್ಲ, ನೀವು ಭಾಳ ತಪ್ಪು ತಿಳ್ಕೊಂಡಿರಿ.
ಮೈಸೂರು ತನಕ.
ಯಾವಾಗಿದೆ ಒಂದು ಹೇಳಿಕೆ ಕೊಟ್ಟರೆ ನಮ್ಮದು ಬಾಗಲನ ಏನು ರಾಜ್ಯ ಅಧ್ಯಕ್ಷರು?
ಡಿಕೆ ಶಿವಕುಮಾರ್ದೊಂದು, ಸತೀಶ್ ಜಾರಕಿಹೊಳಿದೊಂದು, ಬಾಲಕೃಷ್ಣಂದೊಂದು, ಸಿದ್ದರಾಮಯ್ಯದೊಂದು.
ನಾ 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 ಅದೆಲ್ಲ ನೀವು ಮಾತಾಡಿದ್ದು, ನೀವು ಮಾಡೋದು. ನಮ್ಮಲ್ಲಿ ಯಾವುದು ಬಣ ಇಲ್ಲ. ಸ್ಪಷ್ಟವಾಗಿ ರಾಜ್ಯದ AICC ಅಧ್ಯಕ್ಷರು ಇನ್ಸ್ಟ್ರಕ್ಷನ್ ಕೊಟ್ಟ ಮೇಲೆ ಎಲ್ಲರೂ ನಾವು ನಮ್ಮ ಕೆಲಸವನ್ನು ಮಾಡ್ತಾಯಿದ್ದೀವಿ. ನಿಮ್ಮ ನಿಮ್ಮ ಕೆಲಸ ಮಾಡ್ರಿ ಅಂತ ಹೇಳಿದ್ರೆ ಆ ಕೆಲಸ ಮಾಡಕತ್ತೀವಿ.
ಅಲ್ಲ, ರಾಮುಲು ಅಗತ್ಯತೆ ಇದೆಯಾ? ಬಂದ್ರೆ ಓಕೆನಾ ನಿಮ್ಗೆ?
ಸೊ ನಾನು ಆ ಭಾಗದವಾಗಿ ನಾ ಪಾರ್ಟಿ ಅಗತ್ಯತೆ ಅನ್ನೋದಕ್ಕಿಂತ ಪಕ್ಷಕ್ಕೆ ಯಾರು ಬಂದರೂ ಕರ್ಕೊಳೋದು ಆ ರಾಜ್ಯದ ಅಧ್ಯಕ್ಷರಿಗೆ ಬಿಟ್ಟಂಥ ವಿಚಾರ. ಯಾರು ಇರ್ಲಾರ್ದ ಗೆದ್ದೀವಲ್ಲ.
ರೆಕಮೆಂಡ್ ಮಾಡ್ಬೋದಾ ಅಂತ ನೀವು?
ನಾನು ನನ್ನ ವೈಯಕ್ತಿಕ ವಿಚಾರ, ರಾಮುಲು ಬಂದರೆ ಸ್ವಾಗತ ಮಾಡ್ತೀನಿ.
ಪ್ಲೇಸ್ಮೆಂಟ್ ಬೇಕಲ್ಲ ಸರ್, ಬಂದರೆ ಪ್ಲೇಸ್ಮೆಂಟ್ ಬೇಕು.
ಅದು ಅವ್ರ ನಿರ್ಧಾರ, ಅದು ರಾಜ್ಯದ ಅಧ್ಯಕ್ಷರು ಮಾಡೋಂಥದ್ದು, ರಾಜ್ಯದ ಮುಖ್ಯಮಂತ್ರಿಗಳ ನಿರ್ಧಾರ ತೆಗೆದುಕೊಳ್ಳೋದು.
ನಿಮ್ಮಲ್ಲಿ ಎಷ್ಟೇ ಲೀಡರ್ ಕುಂತು ಹೋಗ್ತಿದಾರೆ
ನಮ್ಮಲ್ಲಿ ಇದ್ದಾರೆ ST leader ಇದ್ದಾರೆ, ನಮ್ಮಲ್ಲಿನೂ ಸಾಕಷ್ಟು ಇದ್ದಾರೆ, ಏನು ತೊಂದರೆ ಇಲ್ಲ. ನಮ್ಮಲ್ಲಿ ST leaders ಇದ್ದಾರೆ, ನಮ್ಮಲ್ಲಿ ಏನು ಕಮ್ಮಿ ಇಲ್ಲ, ಯಾವ ಲೀಡರ್ಶಿಪ್ಗೂ ಕಮ್ಮಿ ಇಲ್ಲ. ಕಾಂಗ್ರೆಸ್ ಯಾವಾಗಲೂ
ಇಲ್ಲಿ ಒಬ್ಬರನ್ನ ಒಬ್ಬರನ್ನ ಮುಗಿಸ್ಲಿಕ್ಕೆ ಇನ್ನೊಬ್ಬರು ರಾಜಕೀಯ ಇನ್ನೊಬ್ಬರನ್ನ ತರ್ಲಿಕ್ಕೆ ಏನಾದ್ರು ಪ್ಲಾನ್?
ನಾನು ಯಾರನ್ಯಾರನ್ನೂ ಮುಗಿಸಂಥ ಪ್ರಶ್ನೆನಿಲ್ಲ, ಮುಗಿಸಂಥ ಭ್ರಮೆನೂ ಇಲ್ಲ. ಸತೀಶ್ ಜಾರಕಿಹೊಳಿ ಅವರು ನಮ್ಮಲ್ಲಿ ಅದಾರ, ರಾಜಣ್ಣವ್ರು ಇದ್ದಾರೆ, ಯಾರನ್ನ ಮುಗಿಸಂಥ ಪ್ರಶ್ನೆ ಎಲ್ಲಿ ಬಂತು?
ಈಗ ನೀವು.
ಈಗ ವಾಸ್ತವ ಸತ್ಯ ಅವರವರೇ ಹೇಳ್ತಾ ಇದ್ದಾರೆ. ಈಗ ಯಾರ್ಯಾರು ಎಷ್ಟೆಷ್ಟು ಮಟ್ಟಿಗೆ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ನಿನ್ನೆ ಶ್ರೀರಾಮುಲು ಅವರು ಹೇಳಿದ್ದಾರೆ. ಏನಂತ, ಜನಾರ್ದನ್ ರೆಡ್ಡಿ ಅವರು ಎಷ್ಟು ಸುಳ್ಳು ಹೇಳ್ತಾರೆ ಅನ್ನೋದನ್ನು ಅವರೇ ಮಾತಾಡಿದ್ದಾರೆ. ಯಾಕಂದರೆ ಅವರು ಭಾಳ ದೀರ್ಘ, ಭಾಳ ವರ್ಷದಿಂದ, ಭಾಳ ವರ್ಷ ಕಾಲಗಳಿಂದ ಜೊತೆಗಿದ್ದಂಥವ್ರು ಅವರು. ಈಗ ಅವ್ರ ಬಗ್ಗೆ ಅವರೇ ನಾವು ಹೇಳ್ತಿದ್ವಿ ಜನಾರ್ದನ್ ರೆಡ್ಡಿ ಭಾಳ ಸುಳ್ಳು ಹೇಳ್ತಾ ಇದ್ದಾರೆ, ಸುಳ್ಳಿನ ಮನೆಯೇ ಕಟ್ತಾ ಇದ್ದಾರೆ ಅಂತ ನಾನು ಒಂದು 8-10 ಸತಿ ಮಾಧ್ಯಮದೊಳಗೆ ನಾನು ಹೇಳಿರ್ಬೋದು. ಆದರೆ ಇವತ್ತು ಅವ್ರ ಜೊತೆಗಿದ್ದವರೇ ಶ್ರೀರಾಮುಲರೇ ಹೇಳ್ತಾ ಇದ್ದಾರೆ ಅವ್ರ ಬಗ್ಗೆ ಏನು ಅಂತ. ಅದಕ್ಕೆ ನಾನೀಗ ಹೇಳೋದು ಸೂಕ್ತ ಅಲ್ಲ. ಈಗ ಅವ್ರು ಚೆನ್ನಾಗಿ ಅವ್ರವ್ರ ಬಗ್ಗೆ ಅವ್ರು ಮಾತಾಡ್ತಾ ಇದ್ದಾರೆ.
ಇನ್ನೂ ಹೇಳೋದಿದೆ ಅಂತ ಸರ್.
ಅಲ್ಲ, ಇಲ್ಲೇನು ಮ್ಯಾಚ್ ಫಿಕ್ಸಿಂಗ್ ಏನಿಲ್ಲ ಸರ್, ಇಬ್ರು ಏನು ಹತ್ತಂಗ್ ಮಾಡೋಣ ಸತ್ತಂಗ್ ಮಾಡೋಣ ಡ್ರಾಮಾ ಏನಿಲ್ವಲ್ಲ ಇದರಲ್ಲಿ? ಅಲ್ಲೇನೋ ಪ್ಲಾನ್ ಇದೆ, ಕೆಲವ್ರ ಹತ್ರ ಅನುಮಾನ ವ್ಯಕ್ತಪಡಿಸ್ತಿದ್ದಾರೆ.
ಇಲ್ಲ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಯಾರು BJPಗೆ ಅದಾರ ಅವ್ರನ್ನ ಕೇಳಿದ್ರೆ ಚೆನ್ನಾಗಿರ್ತೈತಿ. ನಾನು BJP ಬಿಟ್ಟು ಭಾಳ ದೂರ ಬಂದ್ಬಿಟ್ಟಿದ್ದೀನಿ.
ಈಗ ಜಾತಿ.